ಚಾರ್ವಿಕ್, ನಾವಿಲ್ಲಿವರೆಗೂ ಎಲ್ಲ ಸ್ವರಚಿಹ್ನೆಗಳನ್ನು ಅಭ್ಯಾಸ ಮಾಡಿದ್ದೀವಿ.
ಹ್ಞೂ ಹ್ಞೂ
ನೀನು ಅವುಗಳನ್ನು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೀಯಾ ಅಂತ ಪರೀಕ್ಷೆ ಮಾಡೋಕ್ಕೋಸ್ಕರ ಈ ಪುನರಾವರ್ತನೆ ಕೆಲಸ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇಲ್ಲಿ ಗುಡ್ಸು ಮತ್ತು ಗುಡ್ಸಿನ ದೀರ್ಘಕ್ಕೆ ಸಂಬಂಧಪಟ್ಟಂಥ ಕೆಲವಾರು ಪದಗಳನ್ನು ಬರೆದಿದ್ದೀನಿ, ಅವುಗಳನ್ನು ನೀನು ಬಿಡಿಸಿ ಹೇಳಪ್ಪ.
ಬಕುಮುಪು ನ ರಕಿಳರ ವ ರಕಕತುತ್ರ ನಕೆತ್ವನೆ ಪುನರಾವರ್ತನೆ. ಗುಡ್ಸು ಗುಡ್ಸಿನ ದೀರ್ಘ ಕ ಠ ಗುಡ್ಸು ಠಿ ನ ಕಠಿಣ. ಬಗುಡ್ಸು ವಿ ಶ ಯ ವಿಷಯ. ಕ ಲಗುಡ್ಸು ಲಿ ತ ಕಲಿತ. ಖ ಚಗುಡ್ಸು ಛಿ ತ ಖಚಿತ. ಜಗುಡ್ಸು ದೀರ್ಘ ಜಿ ವ ನ ಜೀವನ. ಒಗಡ್ಸು ವಿ ನಗಡ್ಸು ದೀರ್ಘ ನಿ ತ ವಿನೀತ. ಸಗಡ್ಸು ದೀರ್ಘ ಸಿ ಮಗುಡ್ಸು ಮಿ ತ ಸೀಮಿತ. ಮಗುಡ್ಸು ದೀರ್ಘ ಭೀ ಕ ರ ಭೀಕರ. ಕೆ ಎಂ ಚಕ್ಲೇಚ ಸಕತ್ರಿವಿ ಕ K M Charvik.
Very good. ಮೂರು ಅಕ್ಷರದ ಗುಡಿಸು ಮತ್ತು ಗುಡ್ಸಿನ ದೀರ್ಘದ ಪದಗಳನ್ನು ಭಾಳ ಚೆನ್ನಾಗಿ ಹೇಳಿದ್ದೀಯ. ಅಂದರೆ ನಾನು ಹೇಳ್ಕೊಟ್ಟಿರೋ ವಿಷಯವನ್ನು ನೀನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯ. ಈಗ ನಾನು ಸ್ ಶ್ರಮಪಟ್ಟಿದ್ದಕ್ಕೂ ನನಗೆ ಸಾರ್ಥಕವಾಗಿದೆ ಮತ್ತು ಸಂತೋಷವಾಗಿದೆ. ಅದಕ್ಕೋಸ್ಕರ ನಾನು ನಿನಗೆ ತ್ರಿಬಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks.
Thanks thanks thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣ ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.